ಜೈ ಶ್ರೀಕೃಷ್ಣ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಒಂದು ಸತ್ಯವನ್ನು ನೀವು ಬೇಗ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನ ಬಹಳ ಹಗುರವಾಗುತ್ತದೆ. ಆ ಸತ್ಯ ಏನೆಂದರೆ, ಜನರು ಯಾವಾಗಲೂ ಮಾತನಾಡುತ್ತಾರೆ. ನೀವು ಮೌನವಾಗಿದ್ದರೂ ಮಾತನಾಡುತ್ತಾರೆ, ನೀವು ಮಾತನಾಡಿದರೂ ಮಾತನಾಡುತ್ತಾರೆ, ನೀವು ಪ್ರಯತ್ನಿಸದಿದ್ದರೂ ಟೀಕಿಸುತ್ತಾರೆ, ನೀವು ಸಾಧಿಸಿದರೂ ಟೀಕಿಸುತ್ತಾರೆ. ಆದ್ದರಿಂದ ಶ್ರೀಕೃಷ್ಣನು ಹೇಳುತ್ತಾನೆ, ಇತರರು ಏನು ಯೋಚಿಸುತ್ತಾರೆ ಎಂಬ ಚಿಂತೆಯನ್ನು ಬಿಟ್ಟುಬಿಡಿ. ಇಲ್ಲವಾದರೆ ನಿಮ್ಮ ಬದುಕು ಕೇವಲ ನಾಲ್ಕು ಗೋಡೆಗಳ ನಡುವೆ ಸೀಮಿತವಾಗಿ ಬಿಡುತ್ತದೆ. ಒಮ್ಮೆ ನಿಮ್ಮ ಜೀವನವನ್ನು ನೆನಪಿಸಿಕೊಳ್ಳಿ. ಎಷ್ಟು ನಿರ್ಧಾರಗಳನ್ನು ನೀವು ನಿಮ್ಮ ಹೃದಯದ ಮಾತು ಕೇಳಿ ತೆಗೆದುಕೊಂಡಿದ್ದೀರಿ ಮತ್ತು ಎಷ್ಟು ನಿರ್ಧಾರಗಳನ್ನು ಜನರು ಏನು ಹೇಳುತ್ತಾರೆ ಎಂಬ ಭಯದಿಂದ ತೆಗೆದುಕೊಂಡಿದ್ದೀರಿ? ಬಹುಶಃ ನಿಮ್ಮ ಕನಸಿನ ಕೆಲಸವನ್ನು ಬಿಟ್ಟಿರಬಹುದು, ಬಹುಶಃ ನಿಮ್ಮ ಆಸಕ್ತಿಯನ್ನು ಮರೆಮಾಡಿರಬಹುದು, ಬಹುಶಃ ನಿಮ್ಮ ನಿಜವಾದ ವ್ಯಕ್ತಿತ್ವವನ್ನು ಮರೆಮಾಚಿಕೊಂಡಿರಬಹುದು. ಏಕೆಂದರೆ ಸಮಾಜ ನಿಮಗೆ ಒಂದು ಚೌಕಟ್ಟನ್ನು ಕೊಟ್ಟಿದೆ. ಆ ಚೌಕಟ್ಟಿನೊಳಗಿದ್ದರೆ ಒಳ್ಳೆಯವನು, ಹೊರಬಂದರೆ ತಪ್ಪು ಎನ್ನುವ ತೀರ್ಪು ಕೊಟ್ಟಿದೆ. ಶ್ರೀಕೃಷ್ಣನು ಗೀತೆಯಲ್ಲಿ ಅರ್ಜುನನಿಗೆ ಹೇಳುತ್ತಾನೆ, ಸ್ವಧರ್ಮದಲ್ಲಿ ನಿಲ್ಲು, ಇತರರ ದಾರಿಯಲ್ಲಿ ನಡೆಯಬೇಡ. ಏಕೆಂದರೆ ಇತರರ ದಾರಿ ಅವರಿಗಾಗಿಯೇ ನಿರ್ಮಿತವಾಗಿದೆ. ನಿಮ್ಮ ದಾರಿ ನಿಮ್ಮ ಆತ್ಮದ ಕರೆಯಾಗಿದೆ. ನೀವು ನಿಮ್ಮ ಹೃದಯದ ಕರೆಯನ್ನು ಕೇಳದೆ ಬದುಕಿದರೆ ಹೊರಗೆ ಎಲ್ಲವೂ ಸರಿಯಾಗಿದ್ದರೂ ಒಳಗೆ ಖಾಲಿತನ ಇರುತ್ತದೆ. ಇಂದು ನಿಮ್ಮನ್ನು ನೋಡಿ ನಗುವವರಿದ್ದಾರೆ, ನಿಮ್ಮ ಕನಸನ್ನು ಕೇಳಿ ಅಪಹಾಸ್ಯ ಮಾಡುವವರಿದ್ದಾರೆ, ನಿಮ್ಮ ಸಾಮರ್ಥ್ಯವನ್ನು ತಗ್ಗಿಸಿ ಮಾತನಾಡುವವರಿದ್ದಾರೆ. ಆದರೆ ಒಂದು ವಿಷಯ ನೆನಪಿಡಿ, ಇಂದಿನ ನಗು ನಾಳೆಯ ಚಪ್ಪಾಳೆಗೆ ಬದಲಾಗಬಹುದು. ಆದರೆ ಅದು ಬದಲಾಗುವುದು ನೀವು ನಿಲ್ಲದೆ ನಡೆದರೆ ಮಾತ್ರ. ಜನರು ನಿಮ್ಮನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಲು ಬಯಸುತ್ತಾರೆ. ನೀವು ಮೌನವಾಗಿದ್ದರೆ ಅವರಿಗೆ ಇಷ್ಟ, ನೀವು ಪ್ರಶ್ನೆ ಕೇಳಿದರೆ ಅವರಿಗೆ ಅಸಹ್ಯ, ನೀವು ಅವರ ಮಾತು ಕೇಳಿದರೆ ನೀವು ಒಳ್ಳೆಯವರು, ನೀವು ನಿಮ್ಮ ದಾರಿ ಹಿಡಿದರೆ ನೀವು ಅಹಂಕಾರಿ. ಆದರೆ ಸತ್ಯ ಏನೆಂದರೆ, ನೀವು ನಿಮ್ಮ ಜೀವನದ ಹೊಣೆಗಾರರು. ನಿಮ್ಮ ಕನಸುಗಳನ್ನು ನೀವು ಸಾಧಿಸಬೇಕು, ನಿಮ್ಮ ಜೀವನವನ್ನು ನೀವು ಬದುಕಬೇಕು. ಜನರು ನಿಮ್ಮ ಬದಲು ಬದುಕುವುದಿಲ್ಲ. ಕೆಲವೊಮ್ಮೆ ನಿಮ್ಮ ಮೌನವೇ ನಿಮ್ಮ ದೊಡ್ಡ ಶಕ್ತಿ. ಪ್ರತಿಯೊಂದು ಟೀಕೆಗೆ ಉತ್ತರ ಕೊಡಬೇಕಾಗಿಲ್ಲ, ಪ್ರತಿಯೊಂದು ಆರೋಪಕ್ಕೆ ವಿವರಣೆ ಕೊಡಬೇಕಾಗಿಲ್ಲ. ಸಮಯವೇ ನಿಮ್ಮ ಪರವಾಗಿ ಮಾತನಾಡುತ್ತದೆ. ನಿಮ್ಮ ಸಾಧನೆಯೇ ನಿಮ್ಮ ಉತ್ತರವಾಗುತ್ತದೆ. ನೀವು ಎಷ್ಟು ಸಮರ್ಥ ಎಂದು ತೋರಿಸಲು ಜಗಳ ಮಾಡಬೇಕಾಗಿಲ್ಲ. ನಿಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಿ. ಫಲ ಸ್ವತಃ ಜೋರಾಗಿ ಮಾತನಾಡುತ್ತದೆ. ನಿಮಗೆ ಸಂತೋಷದಿಂದ ಬದುಕಬೇಕೋ ಅಥವಾ ಜನರ ತಪ್ಪು ಅಭಿಪ್ರಾಯಗಳಲ್ಲಿ ಸಿಕ್ಕಿ ನರಳಬೇಕೋ ಎಂಬ ಪ್ರಶ್ನೆಯನ್ನು ನಿಮ್ಮೊಳಗೆ ಕೇಳಿಕೊಳ್ಳಿ. ಜೀವನ ತುಂಬ ಚಿಕ್ಕದು. ಪ್ರತಿಯೊಬ್ಬರೂ ತಮ್ಮ ಅಭಿಪ್ರಾಯವನ್ನು ಹೊಂದಿರುತ್ತಾರೆ. ಆದರೆ ನಿಮ್ಮ ಜೀವನದ ತೀರ್ಮಾನವನ್ನು ಅವರು ತೆಗೆದುಕೊಳ್ಳಲಾರರು, ನೀವು ಮಾತ್ರ ತೆಗೆದುಕೊಳ್ಳಬಹುದು.
ಯಾರಾದರೂ ನಿಮ್ಮ ಜೀವನದಿಂದ ದೂರವಾದರೆ ಅದನ್ನು ಸೋಲು ಎಂದು ಭಾವಿಸಬೇಡಿ. ಕೆಲವರು ನಿಮ್ಮ ಕಥೆಯಲ್ಲಿ ಶಾಶ್ವತ ಪಾತ್ರವಲ್ಲ. ಕೆಲವರು ಒಂದು ಅಧ್ಯಾಯಕ್ಕೆ ಮಾತ್ರ ಬರುತ್ತಾರೆ. ಅವರು ತಮ್ಮ ಪಾತ್ರವನ್ನು ಮುಗಿಸಿ ಹೋಗುತ್ತಾರೆ. ಅದರಿಂದ ಕಥೆ ಮುಗಿದುದಲ್ಲ. ನಿಮ್ಮ ಪ್ರಯಾಣ ಮುಂದುವರಿಯುತ್ತದೆ. ನಿಮ್ಮ ಗುರಿ ಇನ್ನೂ ನಿಮ್ಮ ಮುಂದೆ ಇದೆ. ಇಂದು ನೀವು ಪ್ರಯತ್ನಿಸುತ್ತಿದ್ದೀರಿ. ಫಲ ಕಾಣಿಸದೇ ಇರಬಹುದು. ಜನರು ನಗಬಹುದು. ನೀವು ಒಂಟಿಯಾಗಿರುವಂತೆ ಅನಿಸಬಹುದು. ಆದರೆ ಪ್ರತಿಯೊಂದು ದೊಡ್ಡ ಮರವು ಒಂದು ಸಣ್ಣ ಬೀಜದಿಂದ ಆರಂಭವಾಗಿದೆ. ಬೀಜ ಮಣ್ಣಿನೊಳಗೆ ಇದ್ದಾಗ ಯಾರಿಗೂ ಅದು ಕಾಣುವುದಿಲ್ಲ. ಆದರೆ ಅದು ಬೆಳೆಯುವುದನ್ನು ನಿಲ್ಲಿಸುವುದಿಲ್ಲ. ಅದು ಕತ್ತಲೆಯೊಳಗೆ ಸಹನೆ ಇಟ್ಟುಕೊಂಡು ಬೆಳೆಯುತ್ತದೆ. ಒಂದು ದಿನ ಅದು ಭೂಮಿಯನ್ನು ಛಿದ್ರ ಮಾಡಿ ಹೊರಬರುತ್ತದೆ. ಆ ದಿನ ಎಲ್ಲರೂ ಅದನ್ನು ನೋಡುವರು. ನಿಮ್ಮ ಪ್ರಯತ್ನವೂ ಹಾಗೆಯೇ. ಭಗವದ್ಗೀತೆಯ ಮಹಾಸಂದೇಶವೇ ಕರ್ಮ. ನಿಮ್ಮ ಹಕ್ಕು ಕರ್ಮದಲ್ಲಿ ಮಾತ್ರ. ಫಲದ ಬಗ್ಗೆ ಅತಿಯಾದ ಚಿಂತೆಯನ್ನು ಬಿಡಿ. ನೀವು ಸರಿಯಾದ ದಾರಿಯಲ್ಲಿ ಪ್ರಾಮಾಣಿಕವಾಗಿ ನಡೆದರೆ ಫಲ ತಡವಾದರೂ ತಪ್ಪುವುದಿಲ್ಲ. ಆದರೆ ನೀವು ಜನರ ಮಾತಿಗೆ ಹೆದರಿಕೊಂಡು ನಿಲ್ಲಿಸಿದರೆ ಫಲ ಬರಲು ಸಾಧ್ಯವೇ ಇಲ್ಲ. ಯಶಸ್ಸು ಎಂದರೆ ಜನರ ಚಪ್ಪಾಳೆಯಲ್ಲ. ಯಶಸ್ಸು ಎಂದರೆ ನಿಮ್ಮ ಮನಸ್ಸಿನ ನೆಮ್ಮದಿ. ನೀವು ನಿಮ್ಮ ಆತ್ಮಕ್ಕೆ ನಿಷ್ಠರಾಗಿದ್ದರೆ ನೀವು ಈಗಲೇ ಯಶಸ್ವಿಗಳು. ಹೊರಗಿನ ಪ್ರಶಂಸೆ ತಾತ್ಕಾಲಿಕ, ಒಳಗಿನ ಶಾಂತಿ ಶಾಶ್ವತ. ನಿಮ್ಮ ಬಗ್ಗೆ ತಪ್ಪಾಗಿ ಮಾತನಾಡುವವರು ನಿಮ್ಮ ಕಥೆಯನ್ನು ಸಂಪೂರ್ಣವಾಗಿ ತಿಳಿದಿರುವುದಿಲ್ಲ. ಅವರು ಕೇವಲ ಒಂದು ಕ್ಷಣವನ್ನು ನೋಡಿ ತೀರ್ಪು ಕೊಡುತ್ತಾರೆ. ಆದರೆ ನೀವು ನಿಮ್ಮ ಸಂಪೂರ್ಣ ಪ್ರಯಾಣವನ್ನು ತಿಳಿದಿದ್ದೀರಿ. ನೀವು ಎಷ್ಟು ಕಷ್ಟಗಳನ್ನು ಎದುರಿಸಿದ್ದೀರಿ ಎಂಬುದು ನಿಮಗೆ ಗೊತ್ತು. ಆದ್ದರಿಂದ ನಿಮ್ಮ ಮೇಲೆ ನಿಮ್ಮ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಕೆಲವೊಮ್ಮೆ ಜೀವನ ನಿಮ್ಮನ್ನು ಪರೀಕ್ಷಿಸುತ್ತದೆ. ನೀವು ನಿಜವಾಗಲೂ ನಿಮ್ಮ ಗುರಿಯನ್ನು ಬಯಸುತ್ತೀರಾ ಎಂದು ಪ್ರಶ್ನಿಸುತ್ತದೆ. ಆ ಸಮಯದಲ್ಲಿ ಜನರ ಮಾತುಗಳು ಹೆಚ್ಚು ನೋವು ಕೊಡಬಹುದು. ಆದರೆ ಅದೇ ಸಮಯದಲ್ಲಿ ನೀವು ಒಳಗೆ ಬಲವಾಗಬೇಕು. ಹೊರಗಿನ ಶಬ್ದವನ್ನು ಕಡಿಮೆ ಮಾಡಿ ಒಳಗಿನ ಧ್ವನಿಯನ್ನು ಕೇಳಿ. ಆ ಧ್ವನಿಯೇ ನಿಮ್ಮ ನಿಜವಾದ ಮಾರ್ಗದರ್ಶಕ. ನೀವು ಎಲ್ಲರನ್ನೂ ಸಂತೋಷಪಡಿಸಲು ಪ್ರಯತ್ನಿಸಿದರೆ ಕೊನೆಗೆ ನೀವು ಮಾತ್ರ ದುಃಖಿಯಾಗುತ್ತೀರಿ. ಏಕೆಂದರೆ ಎಲ್ಲರ ನಿರೀಕ್ಷೆಗಳನ್ನು ಪೂರೈಸುವುದು ಸಾಧ್ಯವಿಲ್ಲ. ಆದರೆ ನೀವು ನಿಮ್ಮ ಆತ್ಮದ ನಿರೀಕ್ಷೆಯನ್ನು ಪೂರೈಸಿದರೆ ಒಳಗೆ ಸಂತೋಷವಿರುತ್ತದೆ. ಅದು ಸಾಕು. ಇಂದು ನಿಮ್ಮ ಬೆನ್ನು ಹಿಂದೆ ನಗುವವರು ನಾಳೆ ನಿಮ್ಮ ಯಶಸ್ಸಿನ ಕಥೆಯನ್ನು ಹೆಮ್ಮೆಯಿಂದ ಹೇಳಬಹುದು. ಆದರೆ ಆ ದಿನ ಬರುವವರೆಗೆ ನೀವು ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬಾರದು. ಪ್ರತಿದಿನ ಸಣ್ಣ ಹೆಜ್ಜೆ ಹಾಕಿ. ಪ್ರತಿದಿನ ಸ್ವಲ್ಪ ಮುಂದೆ ಹೋಗಿ. ಸಣ್ಣ ಪ್ರಗತಿಯು ದೊಡ್ಡ ಬದಲಾವಣೆಗೆ ಕಾರಣವಾಗುತ್ತದೆ. ಜೀವನದಲ್ಲಿ ಮೂರು ಸತ್ಯಗಳನ್ನು ನೆನಪಿಡಿ. ಜನರು ಮಾತನಾಡುತ್ತಾರೆ, ಸಮಯ ಬದಲಾಗುತ್ತದೆ, ಸತ್ಯ ಕೊನೆಗೆ ಗೆಲ್ಲುತ್ತದೆ. ನೀವು ಸತ್ಯದ ದಾರಿಯಲ್ಲಿದ್ದರೆ ತಾತ್ಕಾಲಿಕ ಸೋಲು ಬಂದರೂ ಅಂತಿಮ ಜಯ ನಿಮ್ಮದೇ.
ನಿಮ್ಮ ಮೌಲ್ಯವನ್ನು ಇತರರ ಮಾತುಗಳಿಂದ ಅಳೆಯಬೇಡಿ. ನಿಮ್ಮ ಮೌಲ್ಯ ನಿಮ್ಮ ಪ್ರಾಮಾಣಿಕತೆಯಲ್ಲಿದೆ, ನಿಮ್ಮ ಶ್ರಮದಲ್ಲಿದೆ, ನಿಮ್ಮ ಧೈರ್ಯದಲ್ಲಿದೆ. ನೀವು ಎಷ್ಟು ಬಾರಿ ಬಿದ್ದರೂ ಮತ್ತೆ ಎದ್ದು ನಿಲ್ಲುವ ಸಾಮರ್ಥ್ಯದಲ್ಲಿದೆ. ನಿಮ್ಮ ಗುರಿಯ ದಾರಿಯಲ್ಲಿ ನಡೆಯುವಾಗ ಟೀಕೆಗಳು ಬರುತ್ತವೆ. ಅದು ನಿಮ್ಮ ದಾರಿ ತಪ್ಪಾಗಿದೆ ಎಂಬುದಕ್ಕಲ್ಲ, ಅದು ನೀವು ಗಮನಾರ್ಹರಾಗಿದ್ದೀರಿ ಎಂಬುದಕ್ಕೆ ಸಂಕೇತ. ಯಾರು ಗಮನಿಸದವನನ್ನು ಯಾರೂ ಟೀಕಿಸುವುದಿಲ್ಲ. ಆದ್ದರಿಂದ ಸ್ನೇಹಿತರೆ, ಇಂದಿನಿಂದ ಒಂದು ನಿರ್ಧಾರ ಮಾಡಿ. ಜನರ ಭಯದಿಂದ ನಿಮ್ಮ ಕನಸುಗಳನ್ನು ಕೊಲ್ಲಬೇಡಿ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ನಿಮ್ಮ ಕರ್ಮವನ್ನು ನಿಷ್ಠೆಯಿಂದ ಮಾಡಿ. ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಮೌನವಾಗಿ ಬೆಳೆಯಿರಿ. ಸಮಯ ಬಂದಾಗ ನಿಮ್ಮ ಸಾಧನೆಯೇ ನಿಮ್ಮ ಪರವಾಗಿ ಮಾತನಾಡುತ್ತದೆ. ಶ್ರೀಕೃಷ್ಣನು ಹೇಳುತ್ತಾನೆ, ನಿನ್ನ ದಾರಿ ನಿನ್ನದೇ, ನಿನ್ನ ಪ್ರಯಾಣ ನಿನ್ನದೇ, ನಿನ್ನ ಜಯವೂ ನಿನ್ನದೇ. ಜನರ ಮಾತುಗಳು ಗಾಳಿಯಂತೆ ಬರುತ್ತವೆ, ಹೋಗುತ್ತವೆ. ಆದರೆ ನಿನ್ನ ನಂಬಿಕೆ ಬಲವಾಗಿದ್ದರೆ ಯಾವುದೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ.
ಸ್ನೇಹಿತರೆ, ಇನ್ನೊಂದು ಸತ್ಯವನ್ನು ಮನಸ್ಸಿನಲ್ಲಿ ಗಾಢವಾಗಿ ನೆಟ್ಟುಕೊಳ್ಳಿ. ನಿಮ್ಮ ಜೀವನದ ದೊಡ್ಡ ಯುದ್ಧಗಳು ಹೊರಗೆ ನಡೆಯುವುದಿಲ್ಲ, ಅವು ನಿಮ್ಮ ಮನಸ್ಸಿನೊಳಗೆ ನಡೆಯುತ್ತವೆ. ಹೊರಗಿನ ಜನರು ಮಾತನಾಡುವುದೇ ಕೇವಲ ಶಬ್ದ, ಆದರೆ ಆ ಶಬ್ದಕ್ಕೆ ಅರ್ಥ ಕೊಡುವುದು ನಿಮ್ಮ ಮನಸ್ಸು. ನೀವು ಅದನ್ನು ನಂಬಿದರೆ ಅದು ಸತ್ಯವಾಗುತ್ತದೆ. ನೀವು ಅದನ್ನು ನಿರ್ಲಕ್ಷಿಸಿದರೆ ಅದು ಕೇವಲ ಗಾಳಿಯಾಗುತ್ತದೆ. ಅನೇಕ ಬಾರಿ ನೀವು ಮುಂದೆ ಹೋಗಲು ಸಿದ್ಧರಾಗಿರುವಾಗಲೇ ನಿಮ್ಮೊಳಗೆ ಒಂದು ಧ್ವನಿ ಕೇಳಿಸುತ್ತದೆ, ನೀನು ಇದಕ್ಕೆ ಯೋಗ್ಯನಾ? ಆ ಧ್ವನಿ ನಿಮ್ಮ ಶತ್ರುವಲ್ಲ, ಅದು ನಿಮ್ಮ ಭಯ. ಭಯ ಯಾವಾಗಲೂ ಹೊಸ ದಾರಿಯ ಮುಂದೆ ನಿಂತಿರುತ್ತದೆ. ನೀವು ಹೊಸ ಮಟ್ಟಕ್ಕೆ ಏರಲು ಹೊರಟಾಗ ಭಯ ನಿಮ್ಮನ್ನು ತಡೆಯಲು ಪ್ರಯತ್ನಿಸುತ್ತದೆ. ಆದರೆ ಶ್ರೀಕೃಷ್ಣನು ಹೇಳುತ್ತಾನೆ, ಧೈರ್ಯವು ಭಯವಿಲ್ಲದ ಸ್ಥಿತಿಯಲ್ಲ, ಭಯ ಇದ್ದರೂ ಮುಂದೆ ನಡೆಯುವ ಶಕ್ತಿ. ನಿಮ್ಮ ಜೀವನವನ್ನು ಬದಲಾಯಿಸಲು ದೊಡ್ಡ ಅದ್ಭುತಗಳ ಅಗತ್ಯವಿಲ್ಲ, ಸಣ್ಣ ಸಣ್ಣ ನಿರ್ಧಾರಗಳು ಸಾಕು. ಪ್ರತಿದಿನ ಸ್ವಲ್ಪ ಶ್ರಮ, ಪ್ರತಿದಿನ ಸ್ವಲ್ಪ ಅಧ್ಯಯನ, ಪ್ರತಿದಿನ ಸ್ವಲ್ಪ ಆತ್ಮಪರಿಶೀಲನೆ. ಒಂದು ವರ್ಷದಲ್ಲಿ ನೀವು ಎಷ್ಟು ದೂರ ಬದಲಾಗಬಹುದು ಎಂದು ಊಹಿಸಿ ನೋಡಿ. ಜನರು ನಿಮ್ಮ ಬಗ್ಗೆ ಹಳೆಯ ಚಿತ್ರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾರೆ, ಆದರೆ ನೀವು ಪ್ರತಿದಿನ ಹೊಸ ವ್ಯಕ್ತಿಯಾಗಬಹುದು. ಕೆಲವರು ನಿಮ್ಮ ಬೆಳವಣಿಗೆಯನ್ನು ಒಪ್ಪಿಕೊಳ್ಳಲಾರರು, ಏಕೆಂದರೆ ಅವರು ನಿಮ್ಮನ್ನು ಹಳೆಯ ಸ್ಥಿತಿಯಲ್ಲಿ ನೋಡಲು ಹಚ್ಚಿಕೊಂಡಿದ್ದಾರೆ. ನೀವು ಬದಲಾಗುವಾಗ ಅವರಿಗೆ ಅಸೌಕರ್ಯವಾಗುತ್ತದೆ, ಆದರೆ ಅದು ನಿಮ್ಮ ಸಮಸ್ಯೆಯಲ್ಲ. ನಿಮ್ಮ ಬೆಳವಣಿಗೆ ಯಾರ ಅನುಮತಿಗೂ ಕಾಯಬಾರದು. ನಿಮ್ಮ ಕನಸುಗಳನ್ನು ಚಿಕ್ಕದಾಗಿ ಮಾಡಿಕೊಳ್ಳಬೇಡಿ. ಕೇವಲ ಜನರು ನಗುತ್ತಾರೆ ಎಂಬ ಕಾರಣಕ್ಕೆ ನಿಮ್ಮ ಗುರಿಯನ್ನು ಕಡಿಮೆ ಮಾಡಿಕೊಳ್ಳಬೇಡಿ. ದೊಡ್ಡ ಕನಸು ಕಾಣುವುದು ತಪ್ಪಲ್ಲ, ಆದರೆ ಅದನ್ನು ಸಾಧಿಸಲು ದೊಡ್ಡ ಸಹನೆ ಬೇಕು, ದೊಡ್ಡ ತ್ಯಾಗ ಬೇಕು, ದೊಡ್ಡ ಶ್ರಮ ಬೇಕು. ನೀವು ಆ ಬೆಲೆಯನ್ನು ಕೊಡುವ ಸಿದ್ಧತೆ ಹೊಂದಿದ್ದೀರಾ ಎಂಬುದು ಮುಖ್ಯ.
ಒಮ್ಮೆ ಯೋಚಿಸಿ ನೋಡಿ, ಐದು ವರ್ಷಗಳ ನಂತರ ನೀವು ಯಾವ ರೀತಿಯ ಜೀವನವನ್ನು ಬಯಸುತ್ತೀರಿ? ಆ ಜೀವನ ನಿಮ್ಮ ಇಂದಿನ ಶ್ರಮದಿಂದ ನಿರ್ಮಾಣವಾಗುತ್ತದೆ. ನೀವು ಇಂದು ಮಾಡಿದ ನಿರ್ಧಾರಗಳು ನಿಮ್ಮ ನಾಳೆಯನ್ನು ರೂಪಿಸುತ್ತವೆ. ಆದ್ದರಿಂದ ಇಂದಿನ ದಿನವನ್ನು ಅರ್ಥಪೂರ್ಣವಾಗಿ ಬದುಕಿ. ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವ ಮೂರು ವಿಷಯಗಳಿವೆ: ಅತಿಯಾದ ಹೋಲಿಕೆ, ಅತಿಯಾದ ಚಿಂತನೆ ಮತ್ತು ಅತಿಯಾದ ಸ್ಪಷ್ಟೀಕರಣ. ನೀವು ಪ್ರತಿಯೊಬ್ಬರಿಗೂ ನಿಮ್ಮನ್ನು ವಿವರಿಸಲು ಪ್ರಯತ್ನಿಸಿದರೆ ನಿಮ್ಮ ಶಕ್ತಿ ಕುಂದುತ್ತದೆ. ನಿಮ್ಮ ಗುರಿಗೆ ಬೇಕಾದ ಶಕ್ತಿಯನ್ನು ಅನಾವಶ್ಯಕ ವಾದಗಳಲ್ಲಿ ಕಳೆದುಕೊಳ್ಳಬೇಡಿ. ನಿಮ್ಮ ಶತ್ರು ಹೊರಗೆ ಇಲ್ಲ, ನಿಮ್ಮ ಶತ್ರು ನಿಮ್ಮ ಸಂಶಯ. ನೀವು ನನಗೆ ಸಾಧ್ಯವಿಲ್ಲ ಎಂದು ನಂಬಿದ ಕ್ಷಣದಿಂದಲೇ ನೀವು ಸೋಲುತ್ತೀರಿ. ಆದರೆ ನೀವು ನಾನು ಪ್ರಯತ್ನಿಸುತ್ತೇನೆ ಎಂದು ನಂಬಿದ ಕ್ಷಣದಿಂದಲೇ ಜಯದ ದಾರಿ ತೆರೆಯುತ್ತದೆ. ಕೆಲವೊಮ್ಮೆ ಜೀವನ ನಿಮಗೆ ವಿರಾಮ ಕೊಡುತ್ತದೆ, ಎಲ್ಲವೂ ನಿಧಾನವಾಗುತ್ತದೆ. ಆ ಸಮಯವನ್ನು ವಿಫಲತೆ ಎಂದು ಭಾವಿಸಬೇಡಿ, ಅದು ಸಿದ್ಧತೆಯ ಸಮಯವಾಗಿರಬಹುದು. ಬೀಜವು ಮಣ್ಣಿನೊಳಗೆ ಕಾಣಿಸದೇ ಇದ್ದರೂ ಅದು ಕೆಲಸ ಮಾಡುತ್ತಿರುತ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲೂ ಕೆಲವು ಸಮಯಗಳು ಒಳಗೆ ಕೆಲಸ ಮಾಡುವ ಸಮಯಗಳು. ನಿಮ್ಮ ಸುತ್ತಲಿನ ವಾತಾವರಣ ನಿಮ್ಮ ಮನಸ್ಸನ್ನು ಪ್ರಭಾವಿಸುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಒಳ್ಳೆಯ ಚಿಂತನೆಗಳನ್ನು ಕೇಳಿ, ಪ್ರೇರಣಾದಾಯಕ ವಿಷಯಗಳನ್ನು ಓದಿ, ನಿಮ್ಮ ಮೇಲೆ ನಂಬಿಕೆ ಇಡುವವರ ಜೊತೆ ಸಮಯ ಕಳೆಯಿರಿ. ಆದರೆ ಯಾರೂ ಇಲ್ಲದಿದ್ದರೂ ನಿಮ್ಮದೇ ಸ್ನೇಹಿತನಾಗಿರಿ. ನಿಮ್ಮ ತಪ್ಪುಗಳನ್ನು ಹೆದರಬೇಡಿ. ತಪ್ಪುಗಳು ನಿಮ್ಮ ಶಿಕ್ಷಕರು. ನೀವು ಬಿದ್ದಾಗ ಕಲಿತ ಪಾಠಗಳು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ. ಪ್ರತಿಯೊಂದು ವಿಫಲತೆಯೂ ಒಂದು ಸಂದೇಶವನ್ನು ಹೊಂದಿದೆ. ಅದನ್ನು ಅರಿತು ಮುಂದೆ ಹೋಗಿ. ಯಶಸ್ಸು ಒಂದು ಗಮ್ಯಸ್ಥಾನವಲ್ಲ, ಅದು ಒಂದು ಪ್ರಯಾಣ. ನೀವು ಪ್ರತಿದಿನ ನಿಮ್ಮ ನಿನ್ನೆಗಿಂತ ಸ್ವಲ್ಪ ಉತ್ತಮರಾಗಿದ್ದರೆ ಅದೇ ಸಾಕು. ಇತರರೊಂದಿಗೆ ಸ್ಪರ್ಧಿಸಬೇಡಿ, ನಿಮ್ಮ ನಿನ್ನೆಗಿನ ಸ್ವಂತ ವ್ಯಕ್ತಿಯೊಂದಿಗೆ ಮಾತ್ರ ಸ್ಪರ್ಧಿಸಿ. ನಿಮ್ಮ ಹೃದಯ ಶಾಂತವಾಗಿದ್ದರೆ ನೀವು ಸರಿಯಾದ ದಾರಿಯಲ್ಲಿದ್ದೀರಿ. ಹೊರಗೆ ಗದ್ದಲ ಇದ್ದರೂ ಒಳಗೆ ಶಾಂತಿ ಇದ್ದರೆ ನೀವು ಜಯದತ್ತ ಸಾಗುತ್ತಿದ್ದೀರಿ. ಜನರ ಮಾತುಗಳು ನಿಮ್ಮ ಒಳಗಿನ ಶಾಂತಿಯನ್ನು ಕದಡಬಾರದು. ಇಂದು ನೀವು ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಜೀವನದ ತಿರುವಾಗಬಹುದು. ಅದಕ್ಕಾಗಿ ಧೈರ್ಯವಾಗಿ ನಿರ್ಧಾರ ಮಾಡಿ. ತಪ್ಪಾದರೂ ಪರವಾಗಿಲ್ಲ, ಆದರೆ ಭಯದಿಂದ ನಿಲ್ಲಬೇಡಿ. ನಿಲ್ಲುವುದು ಮಾತ್ರ ನಿಜವಾದ ಸೋಲು. ನಿಮ್ಮ ಪ್ರಯತ್ನವನ್ನು ಯಾರೂ ತಕ್ಷಣ ಗಮನಿಸದೇ ಇರಬಹುದು, ಆದರೆ ದೇವರು ನೋಡುತ್ತಾನೆ, ನಿಮ್ಮ ಮನಸ್ಸು ನೋಡುತ್ತದೆ. ನಿಮ್ಮ ಶ್ರಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ, ಅದು ಯಾವುದಾದರೂ ರೂಪದಲ್ಲಿ ನಿಮಗೆ ಮರಳಿ ಬರುತ್ತದೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ದಾರಿಯಲ್ಲಿ ದೃಢವಾಗಿ ನಡೆಯಿರಿ, ನಿಮ್ಮ ಮೇಲೆ ನಂಬಿಕೆ ಇಡಿ, ನಿಮ್ಮ ಕರ್ಮವನ್ನು ನಿಷ್ಠೆಯಿಂದ ಮಾಡಿ, ಜನರ ಮಾತುಗಳನ್ನು ಗಾಳಿಗೆ ಒಪ್ಪಿಸಿ, ನಿಮ್ಮ ಗುರಿಯನ್ನು ಮನಸ್ಸಿನಲ್ಲಿ ದೃಢವಾಗಿ ಹಿಡಿದುಕೊಳ್ಳಿ. ಒಂದು ದಿನ ನೀವು ಹಿಂದಿರುಗಿ ನೋಡಿದಾಗ ಇಂದಿನ ಕಷ್ಟಗಳಿಗೆ ಧನ್ಯವಾದ ಹೇಳುತ್ತೀರಿ, ಇಂದಿನ ಟೀಕೆಗಳಿಗೆ ಧನ್ಯವಾದ ಹೇಳುತ್ತೀರಿ, ಏಕೆಂದರೆ ಅವುಗಳೇ ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡಿವೆ. ನಿಮ್ಮ ಕಥೆ ಇನ್ನೂ ಮುಗಿದಿಲ್ಲ, ನಿಮ್ಮ ಅತ್ಯುತ್ತಮ ಅಧ್ಯಾಯ ಇನ್ನೂ ಬರಬೇಕಿದೆ. ಅದನ್ನು ಬರೆಯುವುದು ನೀವು, ನಿಮ್ಮ ಧೈರ್ಯ, ನಿಮ್ಮ ಶ್ರಮ, ನಿಮ್ಮ ನಂಬಿಕೆ.
ಶ್ರೀಕೃಷ್ಣನು ಹೇಳುತ್ತಾನೆ, ನಿನ್ನ ಆತ್ಮದ ಧ್ವನಿಯನ್ನು ಕೇಳು, ನಿನ್ನ ಕರ್ತವ್ಯವನ್ನು ಮಾಡು, ಫಲವನ್ನು ಸಮಯಕ್ಕೆ ಬಿಡು ಮತ್ತು ಭಯವಿಲ್ಲದೆ ಬದುಕು.
ಸ್ನೇಹಿತರೆ, ಜೀವನವು ಕೆಲವೊಮ್ಮೆ ನಿಮ್ಮನ್ನು ಒಂಟಿಯಾಗಿಸುತ್ತದೆ. ನೀವು ಎಷ್ಟೇ ಜನರ ನಡುವೆ ಇದ್ದರೂ ಒಳಗೆ ಖಾಲಿ ಅನಿಸಬಹುದು. ಆದರೆ ಆ ಖಾಲಿತನವೇ ನಿಮ್ಮ ಆತ್ಮವನ್ನು ಅರಿಯುವ ಅವಕಾಶವಾಗಿರಬಹುದು. ಹೊರಗಿನ ಶಬ್ದ ಕಡಿಮೆಯಾದಾಗ ಮಾತ್ರ ಒಳಗಿನ ಸತ್ಯ ಕೇಳಿಸುತ್ತದೆ. ಆದ್ದರಿಂದ ಒಂಟಿತನವನ್ನು ಶಾಪವೆಂದು ಭಾವಿಸಬೇಡಿ. ಅದು ನಿಮ್ಮ ಒಳಗಿನ ಶಕ್ತಿಯನ್ನು ಕಂಡುಕೊಳ್ಳುವ ಸಮಯವಾಗಬಹುದು. ನೀವು ಗಮನಿಸಿದ್ದೀರಾ, ಸೂರ್ಯನು ಉದಯವಾಗುವ ಮುನ್ನ ಗಾಢ ಕತ್ತಲೆ ಇರುತ್ತದೆ. ಹಾಗೆಯೇ ನಿಮ್ಮ ಜೀವನದಲ್ಲೂ ದೊಡ್ಡ ಬೆಳಕು ಬರಲು ಮುನ್ನ ಕೆಲವು ಕಠಿಣ ಕ್ಷಣಗಳು ಬರುತ್ತವೆ. ಆ ಕ್ಷಣಗಳಲ್ಲಿ ನೀವು ನಿಲ್ಲಬಾರದು. ಇದೂ ಕೂಡ ಕಳೆಯುತ್ತದೆ ಎಂಬ ನಂಬಿಕೆಯನ್ನು ಹಿಡಿದುಕೊಳ್ಳಿ. ಜನರು ನಿಮ್ಮ ಬಗ್ಗೆ ಮಾತನಾಡುತ್ತಾರೆ, ಏಕೆಂದರೆ ಅವರಿಗೆ ತಮ್ಮ ಜೀವನದಲ್ಲಿ ಗಮನಾರ್ಹವಾದದ್ದೇ ಇಲ್ಲದಿರಬಹುದು. ಯಶಸ್ಸಿನತ್ತ ಸಾಗುವ ವ್ಯಕ್ತಿ ಇತರರ ಜೀವನವನ್ನು ವಿಶ್ಲೇಷಿಸಲು ಸಮಯ ಕಳೆಯುವುದಿಲ್ಲ. ಆದ್ದರಿಂದ ಯಾರಾದರೂ ನಿಮ್ಮ ಬಗ್ಗೆ ಹೆಚ್ಚು ಮಾತನಾಡುತ್ತಿದ್ದರೆ ಅದು ನಿಮ್ಮ ಪ್ರಗತಿಯ ಸಂಕೇತವಾಗಬಹುದು. ನಿಮ್ಮ ಜೀವನವನ್ನು ಬದಲಾಯಿಸುವ ಒಂದು ಸರಳ ಅಭ್ಯಾಸ ಇದೆ. ಪ್ರತಿದಿನ ಬೆಳಗ್ಗೆ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ಇಂದು ನಾನು ನನ್ನ ಗುರಿಗೆ ಒಂದು ಹೆಜ್ಜೆ ಮುಂದೆ ಹೋಗಲು ಏನು ಮಾಡಬಹುದು? ಮತ್ತು ರಾತ್ರಿ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನಾನು ಇಂದು ನನ್ನ ಶಕ್ತಿಯಷ್ಟು ಪ್ರಯತ್ನ ಮಾಡಿದ್ದೇನಾ? ಈ ಎರಡು ಪ್ರಶ್ನೆಗಳು ನಿಮ್ಮ ಜೀವನವನ್ನು ಕ್ರಮೇಣ ಬದಲಾಯಿಸಬಹುದು. ನಿಮ್ಮ ಆತ್ಮವಿಶ್ವಾಸವು ಹೊರಗಿನ ಪ್ರಶಂಸೆಯಿಂದ ಹುಟ್ಟಬಾರದು, ಅದು ನಿಮ್ಮ ಒಳಗಿನ ಶಿಸ್ತಿನಿಂದ ಹುಟ್ಟಬೇಕು. ನೀವು ನಿಮ್ಮ ಮಾತನ್ನು ನೀವು ಪಾಲಿಸಿದಾಗ ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಹೆಚ್ಚುತ್ತದೆ. ನೀವು ನಿಮಗೆ ನೀಡಿದ ವಾಗ್ದಾನವನ್ನು ಮುರಿದಾಗ ನಿಮ್ಮ ನಂಬಿಕೆ ಕುಗ್ಗುತ್ತದೆ. ಆದ್ದರಿಂದ ಸಣ್ಣ ವಾಗ್ದಾನಗಳಿಂದ ಆರಂಭಿಸಿ ಮತ್ತು ಅವುಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ. ಕೆಲವರು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಪರೀಕ್ಷಿಸಲು ಬರುತ್ತಾರೆ. ಅವರು ನಿಮ್ಮ ಸಹನೆಯನ್ನು ಪರೀಕ್ಷಿಸುತ್ತಾರೆ, ನಿಮ್ಮ ಸಹಿಷ್ಣುತೆಯನ್ನು ಪರೀಕ್ಷಿಸುತ್ತಾರೆ, ನಿಮ್ಮ ನಂಬಿಕೆಯನ್ನು ಪರೀಕ್ಷಿಸುತ್ತಾರೆ. ಆದರೆ ಪ್ರತಿಯೊಂದು ಪರೀಕ್ಷೆಯ ನಂತರ ನೀವು ಇನ್ನಷ್ಟು ಬಲಿಷ್ಠರಾಗುತ್ತೀರಿ. ಕಷ್ಟಗಳು ನಿಮ್ಮ ಶತ್ರುಗಳಲ್ಲ, ಅವು ನಿಮ್ಮ ಗುರುಗಳು. ನೀವು ಯಶಸ್ಸನ್ನು ಹತ್ತಿರದಿಂದ ನೋಡಲು ಬಯಸಿದರೆ ಶಿಸ್ತು ನಿಮ್ಮ ಸ್ನೇಹಿತನಾಗಬೇಕು. ಪ್ರೇರಣೆ ಕೆಲವೊಮ್ಮೆ ಬರುತ್ತದೆ, ಆದರೆ ಶಿಸ್ತು ಪ್ರತಿದಿನ ನಿಮ್ಮನ್ನು ಎಬ್ಬಿಸುತ್ತದೆ. ನೀವು ಮನಸ್ಸಿಲ್ಲದಿದ್ದರೂ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಶಿಸ್ತಿಲ್ಲದೆ ದೊಡ್ಡ ಕನಸುಗಳು ಕೇವಲ ಕನಸುಗಳಾಗಿಯೇ ಉಳಿಯುತ್ತವೆ. ನಿಮ್ಮ ಜೀವನದಲ್ಲಿ ಎರಡು ದಾರಿಗಳಿರುತ್ತವೆ. ಒಂದು ಸುಲಭ ದಾರಿ, ಇನ್ನೊಂದು ಸರಿಯಾದ ದಾರಿ. ಸುಲಭ ದಾರಿ ತಾತ್ಕಾಲಿಕ ಆರಾಮ ಕೊಡುತ್ತದೆ, ಆದರೆ ಸರಿಯಾದ ದಾರಿ ಶಾಶ್ವತ ಗೌರವ ಕೊಡುತ್ತದೆ. ನೀವು ಯಾವ ದಾರಿಯನ್ನು ಆರಿಸುತ್ತೀರಿ ಎಂಬುದು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ.
ನೀವು ಎಷ್ಟು ಬಾರಿ ಬಿದ್ದಿದ್ದೀರಿ ಎಂಬುದು ಮುಖ್ಯವಲ್ಲ, ನೀವು ಎಷ್ಟು ಬಾರಿ ಎದ್ದು ನಿಂತಿದ್ದೀರಿ ಎಂಬುದು ಮುಖ್ಯ. ಪ್ರತಿಯೊಂದು ಬಾರಿ ಎದ್ದು ನಿಲ್ಲುವಾಗ ನಿಮ್ಮ ಆತ್ಮ ಇನ್ನಷ್ಟು ಬಲವಾಗುತ್ತದೆ. ಜೀವನವು ಬಿದ್ದವರನ್ನಲ್ಲ, ಎದ್ದು ನಿಲ್ಲುವವರನ್ನು ಗೌರವಿಸುತ್ತದೆ. ಇತರರ ಯಶಸ್ಸನ್ನು ನೋಡಿ ಹೋಲಿಕೆ ಮಾಡಬೇಡಿ. ಪ್ರತಿಯೊಬ್ಬರ ಕಾಲ ಬೇರೆ, ಪ್ರತಿಯೊಬ್ಬರ ಪ್ರಯಾಣ ಬೇರೆ. ನೀವು ಇಂದು ನೋಡುತ್ತಿರುವ ಯಶಸ್ಸಿನ ಹಿಂದೆ ಅವರು ಕಂಡ ನೋವು ನಿಮಗೆ ಗೊತ್ತಿಲ್ಲ. ಆದ್ದರಿಂದ ನಿಮ್ಮ ಸಮಯವನ್ನು ನಂಬಿ, ನಿಮ್ಮ ವೇಗವನ್ನು ನಂಬಿ. ನಿಮ್ಮ ಹೃದಯದಲ್ಲಿ ಸದಾ ಕೃತಜ್ಞತೆ ಇಟ್ಟುಕೊಳ್ಳಿ. ಈಗಿರುವುದಕ್ಕೆ ಧನ್ಯವಾದ ಹೇಳಿ. ಏಕೆಂದರೆ ಕೃತಜ್ಞತೆಯ ಮನಸ್ಸು ಯಾವಾಗಲೂ ಇನ್ನಷ್ಟು ಆಶೀರ್ವಾದಗಳನ್ನು ಆಕರ್ಷಿಸುತ್ತದೆ. ಅಸಮಾಧಾನ ಮನಸ್ಸನ್ನು ದುರ್ಬಲಗೊಳಿಸುತ್ತದೆ. ಕೃತಜ್ಞತೆ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಒಂದು ದಿನ ನೀವು ನಿಮ್ಮ ಕನಸಿನ ಜೀವನವನ್ನು ಬದುಕುತ್ತಿದ್ದಾಗ ಈ ದಿನಗಳನ್ನು ನೆನಪಿಸಿಕೊಳ್ಳುತ್ತೀರಿ. ಇಂದಿನ ಕಣ್ಣೀರನ್ನು ನೆನಪಿಸಿಕೊಳ್ಳುತ್ತೀರಿ. ಇಂದಿನ ಹೋರಾಟವನ್ನು ನೆನಪಿಸಿಕೊಳ್ಳುತ್ತೀರಿ ಮತ್ತು ನಿಮ್ಮನ್ನು ನೀವು ಹೆಮ್ಮೆ ಪಡುವೀರಿ. ನಾನು ನಿಲ್ಲಲಿಲ್ಲ ಎಂದು ನಿಮ್ಮ ಹೃದಯ ಸಂತೋಷಪಡುವುದು. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಜೀವನವನ್ನು ಇತರರ ಅಭಿಪ್ರಾಯಗಳಿಂದ ನಿಯಂತ್ರಿಸಬೇಡಿ. ನಿಮ್ಮ ಕನಸುಗಳನ್ನು ಇತರರ ಭಯಗಳಿಂದ ಸೀಮಿತಗೊಳಿಸಬೇಡಿ. ನಿಮ್ಮ ದಾರಿಯನ್ನು ಧೈರ್ಯದಿಂದ ಹಿಡಿದುಕೊಳ್ಳಿ. ನಿಮ್ಮ ನಂಬಿಕೆಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ನಿಮ್ಮ ಪ್ರಯತ್ನವನ್ನು ನಿರಂತರವಾಗಿ ಮುಂದುವರಿಸಿ. ಜನರು ಮಾತನಾಡುತ್ತಾರೆ, ಅದು ಅವರ ಸ್ವಭಾವ. ಆದರೆ ನೀವು ಸಾಧಿಸುವುದು ನಿಮ್ಮ ಸ್ವಭಾವವಾಗಲಿ. ನೀವು ಬೆಳೆಯುವುದು ನಿಮ್ಮ ಸ್ವಭಾವವಾಗಲಿ. ನೀವು ಶಾಂತವಾಗಿರುವುದು ನಿಮ್ಮ ಸ್ವಭಾವವಾಗಲಿ. ಕೊನೆಯದಾಗಿ ಒಂದು ಪ್ರಶ್ನೆ. ಐದು ವರ್ಷಗಳ ನಂತರ ನೀವು ಇಂದು ತೆಗೆದುಕೊಂಡ ನಿರ್ಧಾರಕ್ಕೆ ಧನ್ಯವಾದ ಹೇಳುವೀರಾ ಅಥವಾ ಪಶ್ಚಾತ್ತಾಪ ಪಡುವೀರಾ? ಈ ಪ್ರಶ್ನೆಯೇ ನಿಮ್ಮ ದಾರಿಯನ್ನು ಸ್ಪಷ್ಟಪಡಿಸುತ್ತದೆ. ನಿಮ್ಮ ಜೀವನ ಅಮೂಲ್ಯ. ಅದನ್ನು ವ್ಯರ್ಥ ಚಿಂತನೆಗಳಿಗೆ ಕೊಡುಗೆಯಾಗಿಸಬೇಡಿ. ನಿಮ್ಮ ಆತ್ಮವನ್ನು ಬಲಪಡಿಸಿ, ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ, ನಿಮ್ಮ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡಿ, ಫಲವನ್ನು ಸಮಯಕ್ಕೆ ಬಿಡಿ. ಶ್ರೀಕೃಷ್ಣನು ಹೇಳುತ್ತಾನೆ, ಧೈರ್ಯವಾಗಿ ಬದುಕು, ಸತ್ಯವಾಗಿ ಬದುಕು, ಪ್ರಾಮಾಣಿಕವಾಗಿ ಬದುಕು ಮತ್ತು ಭಯವಿಲ್ಲದೆ ನಿನ್ನ ಕನಸುಗಳನ್ನು ಹಿಂಬಾಲಿಸು. ನಿನ್ನ ಪ್ರಯತ್ನವೇ ನಿನ್ನ ಪೂಜೆ, ನಿನ್ನ ಶ್ರಮವೇ ನಿನ್ನ ಪ್ರಾರ್ಥನೆ. ಸ್ನೇಹಿತರೆ, ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದರೆ ಒಂದು ಕ್ಷಣ ಕಣ್ಣು ಮುಚ್ಚಿ ಜೈ ಶ್ರೀಕೃಷ್ಣ ಎಂದು ಮನಸ್ಸಿನಲ್ಲಿ ಹೇಳಿ. ನಿಮ್ಮ ಜೀವನದಲ್ಲಿ ಶಾಂತಿ ಬರಲಿ, ನಿಮ್ಮ ಗುರಿ ಸಾಧನೆಯಾಗಲಿ, ನಿಮ್ಮ ಮನಸ್ಸಿಗೆ ಧೈರ್ಯ ಸಿಗಲಿ. ಈ ರೀತಿಯ ಇನ್ನಷ್ಟು ಆತ್ಮಬಲ ತುಂಬುವ ಸಂದೇಶಗಳನ್ನು ಕೇಳಲು ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯುವುದನ್ನು ಮರೆಯಬೇಡಿ. ನಿಮ್ಮ ಜೀವನ ಬೆಳಕಿನಿಂದ ತುಂಬಿರಲಿ, ನಿಮ್ಮ ದಾರಿ ಸ್ಪಷ್ಟವಾಗಿರಲಿ, ನಿಮ್ಮ ಹೃದಯ ಶಾಂತವಾಗಿರಲಿ. ಜೈ ಶ್ರೀಕೃಷ್ಣ.